ನಮಸ್ಕಾರ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ಮೀನರಾಶಿಯವರ ಯುಗಾದಿ ನಂತರದ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ರೋಗ ಭಯ ಕಾಡುತ್ತೆ ನಿಮಗೆ. ಮನೆಯಲ್ಲಿ ಶುಭ ಕಾರ್ಯ ನಡಿಬಹುದು, ಧನ ವೃದ್ಧಿ ಆಗುತ್ತೆ, ದ್ರವ್ಯ ಲಾಭ ಆಗುತ್ತೆ. ಹೆಚ್ಚಿನ ಪರಿಶ್ರಮದಿಂದ ನೀವು ಸ್ಥಾನಮಾನ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಹೆಣಗಾಡ್ತೀರಾ. ಪ್ರಯಾಣದಲ್ಲಿ ಸಂತೋಷದ ವಾತಾವರಣ, ವೃತ್ತಿಯಲ್ಲಿ ಶುಭವಾರ್ತೆ ಬರುತ್ತೆ, ಬಂಧು ಸಹಕಾರ. ವಿದ್ಯಾರ್ಥಿಗಳಿಗೆ ಕಠಿಣ ಪರಿಶ್ರಮದಿಂದ ಬಯಸಿದಂಥ ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ. ಯಾವುದು ಇಷ್ಟ ದೇವರಿದೆಯೋ ಆ ಥರ ದರ್ಶನ ಮಾಡ್ಕೊಂಡ್ಬಿಟ್ಟು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಮೇ ತಿಂಗಳಲ್ಲಿ ಬಂಧು ಮಿತ್ರರಿಂದ ಸಹಕಾರ ಸಿಗುತ್ತೆ ನಿಮಗೆ. ಅನಿರೀಕ್ಷಿತ ಖರ್ಚುಗಳು ಹೆಚ್ಚಾಗುವ ಸಂಭವ ಇದೆ. ಗೃಹಿಣಿಯರಿಗೆ ಉತ್ತಮ ಹೊಂದಾಣಿಕೆ ಮತ್ತು ಆರೋಗ್ಯ ಎರಡೂ ಇದೆ. ಆದರೂ ಸಹ ಮಾತಿನಲ್ಲಿ ಎಚ್ಚರ ಇರಬೇಕು ಗೃಹಿಣಿಯರು. ವ್ಯವಹಾರ ಜೋಪಾನ. ವಿದ್ಯಾರ್ಥಿಗಳಿಗೆ ಅನುಕೂಲಕರ ವಾತಾವರಣ ಅಷ್ಟೊಂದು ಇಲ್ಲ. ಕುಲದೇವರ ಪೂಜೆ ಅಗತ್ಯ. ಜೂನ್ ತಿಂಗಳ ಭವಿಷ್ಯ ನೋಡೋದಾದರೆ ಸಾಲ ಕೊಟ್ಟರೆ ತುಂಬ ತೊಂದರೆ ಅನುಭವಿಸ್ತೀರಾ. ಸಂದರ್ಭಕ್ಕೆ ತಕ್ಕ ಹಾಗೆ ಮಾತನಾಡೋದನ್ನು ಕಲಿಯಿರಿ. ಹೇಳಿದ್ದನ್ನೇ ನೀವು ಹೇಳ್ತಾ ಕೂತ್ರೆ ಯಾರೂ ಕೇಳೋದಿಲ್ಲ, ಸ್ವಲ್ಪ ವಿರೋಧ ಎದುರಿಸಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಹಣದ ಹರಿವು ಉತ್ತಮ ಇರುತ್ತೆ. ಖರ್ಚು ವೆಚ್ಚದ ಮೇಲೆ ನಿಯಂತ್ರಣ ಅಗತ್ಯ. ಬಂಧು ಮಿತ್ರರಿಂದ ಕಿರುಕುಳ ಹೆಚ್ಚುತ್ತೆ ನಿಮಗೆ. ಮಕ್ಕಳಿಂದ ಸಂತೋಷ ಸಿಗುತ್ತೆ. ಸುಬ್ರಹ್ಮಣ್ಯ ಆರಾಧನೆಯಿಂದ ಅನುಕೂಲ ಆಗುತ್ತೆ. ಜುಲೈ ತಿಂಗಳಲ್ಲಿ ನಿಮಗೆ ಶತ್ರು ಭಯ ಕಾಡುತ್ತೆ. ಕಾರ್ಯ ಹಾನಿಯಾಗುತ್ತೆ. ಹಣಕಾಸು ಹಾಗೂ ಸಂಪತ್ತಿನ ಅಭಿವೃದ್ಧಿ ಆದರೂ ಸಹ ಧನದ ಹರಿವು ಕಡಿತ ಆಗುತ್ತೆ, ಕಡಿಮೆ ಆಗುತ್ತೆ ನಿಮಗೆ. ಉದ್ಯೋಗದಲ್ಲಿ ಅಡೆತಡೆಗಳು ಬರ್ತವೆ. ಮೇಲಾಧಿಕಾರಿಗಳಿಂದ ಸಹ ಕಿರುಕುಳ ಆಗ್ಬೋದು. ಗೃಹಿಣಿಯರಿಗೆ ಶರೀರ ಬಾಧೆ, ದೈಹಿಕವಾಗಿ ಕೈಕಾಲು ನೋವು, ಸೊಂಟ ನೋವು ಇದು ಅತಿಯಾಗಿ ಕಾಡಬಹುದು. ಹನುಮಾನ್ ಚಾಲೀಸ ಪಠಿಸಿದರೆ ಎಲ್ರಿಗೂ ಒಳ್ಳೆಯದು. ಆಗಸ್ಟ್ ತಿಂಗಳಲ್ಲಿ ಬಂಧು ಮಿತ್ರರಿಂದ ಸಹಕಾರ ಸಿಗುತ್ತೆ ನಿಮಗೆ. ಸಾಂಸಾರಿಕವಾಗಿ ಸಂತೋಷ ಮಧ್ಯಮವಾಗಿರುತ್ತೆ, ಅಂತ ಒಳ್ಳೆಯ ಇದೇನು ಸಿಗೋದಿಲ್ಲ. ಧನ ದ್ರವ್ಯ ಸಂಪತ್ತಿನ ಕೊರತೆ ಎದುರಾಗ್ಬೋದು. ಮಕ್ಕಳ ಪ್ರಗತಿಯಿಂದ ಸಂತೋಷ ಸಿಗುತ್ತೆ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ಕೊರತೆ ಇರುತ್ತೆ. ಶಿವಾರಾಧನೆಯಿಂದ ನಿಮಗೆ ತುಂಬ ಅನುಕೂಲ ಆಗ್ಬೋದು. ಸೆಪ್ಟೆಂಬರ್ ತಿಂಗಳಲ್ಲಿ ಹಣಕಾಸು ಖರ್ಚು ವೆಚ್ಚ ಹೆಚ್ಚಾಗುವ ಸಂಭವ ಇದೆ. ಬಂಧು ಬಾಂಧವರಿಂದ ಸಹಕಾರ ಸಿಗುತ್ತೆ. ಉದ್ಯೋಗ ವ್ಯವಹಾರದಲ್ಲಿ ಅನುಕೂಲ ಇದೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ಹಿರಿಯರ ಆರೋಗ್ಯದಲ್ಲಿ ಏರುಪೇರು ಆಗುವ ಸಾಧ್ಯತೆ ಇದೆ. ಮಕ್ಕಳ ಪ್ರಗತಿ ಉತ್ತಮವಾಗಿರುತ್ತೆ. ಸುಬ್ರಹ್ಮಣ್ಯ ಆರಾಧನೆಯಿಂದ ತುಂಬ ಅನುಕೂಲ ಆಗುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ಆರ್ಥಿಕ ಸಂಕಷ್ಟ ಎದುರಾಗುತ್ತೆ ನಿಮಗೆ. ಬಂಧು ಬಾಂಧವರಲ್ಲಿ ಉತ್ತಮ ಬಾಂಧವ್ಯ ಇರಿಸ್ಕೊಳ್ಳಿ. ಸಮಯ ಅಂದರೆ ಅವರಿಂದ ಸಹಾಯ ನೀವು ತಗೊಳ್ಬೇಕಾಗುತ್ತೆ. ಆರ್ಥಿಕ ಸ್ಥಿತಿ ನಿಯಂತ್ರಣದಲ್ಲಿರೋದು ತುಂಬ ಅಗತ್ಯ ಇದೆ. ದೈಹಿಕ ಆರೋಗ್ಯ ಸಾಧಾರಣವಾಗಿರುತ್ತೆ. ಕುಟುಂಬ ಸೌಖ್ಯನೂ ಸಹ ಸಾಧಾರಣ. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ. ಒಟ್ಟಿನಲ್ಲಿ ಈ ತಿಂಗಳು ಅಷ್ಟೊಂದು ಒಳ್ಳೆಯ ಫಲಿತಾಂಶಗಳ ನಿರೀಕ್ಷೆ ಬೇಡ. ಕುಲದೇವತಾ ಆರಾಧನೆ ಮಾಡಿ. ನವೆಂಬರ್ ತಿಂಗಳಲ್ಲಿ ಮಾತಿನಲ್ಲಿ ತಾಳ್ಮೆಯ ಅವಶ್ಯಕತೆ ಬಹಳ ಇರುತ್ತೆ ನಿಮಗೆ. ಆಸ್ತಿ ವ್ಯವಹಾರದಲ್ಲಿ ಬಂಧುಗಳ ವಿರೋಧ ಇರುತ್ತೆ. ಆರ್ಥಿಕ ಸ್ಥಿತಿಯನ್ನು ವಿವೇಚನೆಯಿಂದ ನೀವು ಸುಧಾರಿಸ್ಕೊಳ್ಬೇಕು. ಹೊಟ್ಟೆಯ ಸಂಬಂಧ ವ್ಯಾಧಿ ನಿಮಗೆ ಕಾಡಬಹುದು. ವಿದ್ಯಾರ್ಥಿಗಳಿಗೆ ಪರಿಶ್ರಮದಿಂದ ಫಲ ಅಧಿಕವಾಗಿ ಸಿಗತ್ತೆ.
ಡಿಸೆಂಬರ್ ತಿಂಗಳಿನ ಭವಿಷ್ಯವನ್ನು ನೋಡಿದರೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪರಿಶ್ರಮ ಅಗತ್ಯ ಇದೆ. ಕೆಲಸ ಕಾರ್ಯಗಳಲ್ಲಿ ಹಿರಿಯರು ಪ್ರೋತ್ಸಾಹ ಕೊಡ್ತಾರೆ. ಪಾಲುದಾರಿಕೆಯಲ್ಲಿ ಎಚ್ಚರದ ನಡೆ ಅಗತ್ಯ. ತೊಂದರೆ ಸಿಕ್ಕಾಕೊಳ್ಳುವ ಅಂಶ ಇದೆ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರಿ. ಗೃಹಿಣಿಯರು ಆರೋಗ್ಯದ ಕಡೆ ಎಚ್ಚರ ಅಗತ್ಯ. ಮಾತಿನಲ್ಲಿ ನಿಗಾ ಇರಬೇಕು. ಮೀನರಾಶಿಯವರ ಫಲಗಳನ್ನು ನೋಡಿದ್ರಲ್ಲ, ಮೀನರಾಶಿಯವರಿಗೆ ಬೇರೆ ರಾಶಿಗಳಿಗೆ ಹೋಲಿಸಿದ್ರೆ ಉತ್ತಮವಾದಂತಹ ವರ್ಷನೇ ಆಗಿದೆ. ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಎಲ್ರಿಗೂ ನಮಸ್ಕಾರ.